ನಾನು ಹೋಗಿ ಒಂದಿನ ಕುಡ್ದೆ, ಕುಡಿದು ನೋಡಿದೆ, ಏನು ಲೈಕ್ ಜ್ಯೂಸ್, ಇದೇನು ಯಾವ ನನ್ಗೆ ಯಾವ ಮತ್ತು ಬರ್ಲಿಲ್ಲ, ಏನು ಬರ್ಲಿಲ್ಲ.
A few moments later.
ಇದು ಜಲಿಯನ್ ವಾಗ ವಾಗ ಬಾಗ್ ಜನ್ವಾಲಾ ಬಾಗಿಂದ
ಜಲಿಯನ್ ವಾಲಾಬಾಗ್
ಜಲಿಯನ್ ವಾಗ ವಾಗ ಬಾಗ್ ಜನ್ವಾಲಾ ಬಾಗಿಂದ.
Hour later.
ಭೂಮಿ ಯಾಕೆ ತಿರುಗುತ್ತೈತೆ? ಎಣ್ಣೆ ಒಡೆದೈತೆ ಭೂಮಿ, ಎಣ್ಣೆ ಒಡೆದೈತೆ. ಏ ಮನಸ್ಸು ಯಾಕೆ ಕುಸಿಯಾಕೈತೆ? ಎಣ್ಣೆ ಒಡೆದೈತೆ ಮನಸ್ಸು, ಎಣ್ಣೆ ಒಡೆದೈತೆ.
ನೀವು ನಂಬಲ್ಲ, ನಾನು ಲಾಸ್ಟಲ್ಲಿ ಹೇಳ್ತೀನಿ ಭಾವನಾ ಅವರೇ. ನಾನು ನಮ್ಮ ಅಪ್ಪನ ಜೊತೆ ಜೈಲಿಂದ ಬಂದಾಗ ಒಂದ್ ಎರಡು ದಿವಸ ಮಾತಾಡ್ಲಿಲ್ಲ. ಯಾಕೆ ಗೊತ್ತಾ? ನಮ್ಮ ಅಪ್ಪ ಜೈಲಿಂದ ಬಂದಾಗ he didn't come to see his family first, he came to see his people first. ಅದಕ್ಕೋಸ್ಕರ ಅಟ್ಲೀಸ್ಟ್ ನನ್ನ ತಂದೆ ಒಂದ್ ದಿವಸ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು, ಆಗ್ತಾರೆ ಅಂತ ಭಾವನೆ ಇಟ್ಕೊಂಡು ನಾವೆಲ್ಲ ಜೀವನ ಮಾಡ್ತಾ ಇದೀವಿ. I'm telling you this.
ನೀನು ಯಾವನೇ ನೀನು?
ನಮ್ಮ ಅಪ್ಪ ಜೈಲಿಂದ ಈಚೆ ಬಂದಾಗ ಅವ್ರು ಅವ್ರ ಫ್ಯಾಮಿಲಿಗೆ ಫೋನ್ ಮಾಡ್ಲಿಲ್ಲ, ಅವ್ರ ಫ್ಯಾಮಿಲಿ ನೋಡ್ಬೇಕು ಅಂತ ಇಮಿಡಿಯೇಟ್ ಆಗಿ ಬರ್ಲಿಲ್ಲ.
ನೀ ಯಾವನ್ ಕೇಳಕ್ಕೆ?
He waited for his people. ನನ್ಗೋಸ್ಕರ ಎಷ್ಟೋ ಜನ ಚಪ್ಲಿ ಇಲ್ದೆ ಯುನೋ ಪ್ಲೇನ್ ಹತ್ತಿದಾರೆ ಮಗಳೇ. ಎಷ್ಟೋ ದಿವಸ ಊಟ ಇಲ್ಲದೆ ಆ ಜೈಲಿಂದ ಈಚೆ ನಿಂತಿದ್ದಾರೆ. ಅವ್ರಿಗೋಸ್ಕರ ನಾನು ಇರ್ಲಿಲ್ಲ ಅಂದ್ರೆ ನಾನು ಹೆಂಗ್ ನನ್ನ ಫ್ಯಾಮಿಲಿಗೋಸ್ಕರ ಓಡ್ ಬಂದ್ಬಿಡ್ಲಿ ಅಂತ ನಂಗೆ ಹೇಳಿದ್ದಾರೆ. That is the man, which is why I think he deserves that.
No comments.
Not because he's
No comments.
ಇವತ್ತು ನೆಹರು ಅವರ ಹುಟ್ಟಿದ ಜನ ದಿನ, ನಾವು ಫೋರ್ಟೀನ್ತ್ ಪುಣ್ಯತಿಥಿ ದಿನ, ನಾವು ಮಕ್ಕಳ ದಿನಾಚರಣೆ ಅಂತೇಳಿ ಮಕ್ಕಳ ಮಕ್ಕಳ ಸಾರಿ ಮಕ್ಕಳ ದಿನಾಚರಣೆ ಇದನ್ನ ಹುಟ್ಟಿದ ದಿನ ನಾವು ಚಿಲ್ಡ್ರನ್ಸ್ ಡೇ ಅಂತ ನಾವು ಆಚರಣೆಯನ್ನು ನಾವು ಮಾಡ್ತಾ ಇದ್ವಿ. ಅವ್ರು ಕೇಳ್ತಾರೆ.
ನಮ್ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಹಂಗ್ಲೆ ಕೂಲೆ ನೀನೇ ನಂಕಂದಿ ನಾ ಟೊಮೆಟೊ ಅನ್ಕೊಂಬಿಟ್ಟೇನಿ ಮಬ್ಬ.
ಅಕ್ಕಾರ ಹೇಳ್ರಿ, ಯಾವ ಪಕ್ಷ ಬಂದ್ರೆ ಚಲೋ ಅಂತ್ರಿ?
ಕಾಂಗ್ರೆಸ್ ಸರಿ.
ಯಾಕ್ರಿ ಕಾಂಗ್ರೆಸ್?
ನಮ್ ಕಾಂಗ್ರೆಸ್ ಯಾಕಂದ್ರ ಎರಡ್ ಎರಡ್ ಸಾವಿರ ರೂಪಾಯಿ ಬಿಟ್ಟಾರ, ಬಸ್ ಫ್ರೀ ಮಾಡ್ಯಾರ.
ಆಮೇಲೆ ಇನ್ನೇನ್ ಮಾಡ್ಯಾರ ಮಾಡ್ಯಾರ?
ಹಾ, ಎಲ್ಲಾ ರೊಕ್ಕ ಕೊಟ್ಟಾರ, ಇಲೆಕ್ಷನ್ ಓಟ್ ಹಾಕಾಕ ರೊಕ್ಕ ಕೊಡ್ತಾರ, ಎಲ್ಲ ಚಲೋ ಮಾಡ್ಯಾರ ಹೆಣ್ಮಕ್ಳಿಗೆ.
ಆತ ಇನ್ ಮುಂದೆ ಏನೇನ್ ಮಾಡ್ತಾರ?
ಎಲ್ಲ ಚಲೋ ಮಾಡ್ತಾರ್ಲಿ. ಹಂಗ ನೀರಿಗೆ ಎಲ್ಲ ಅನುಕೂಲ ಮಾಡ್ಲತ್ತಾರ.
ಇನ್ನೇನ್ ಮಾಡಾರ?
ಈ ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಅಂತಾರೆ, ಅದನ್ನ ಸರ್ಕಾರ ಏನಾದ್ರು ಸೀರಿಯಸ್ ಆಗಿ ತಗೊಂಡಿದ್ಯಾ ಇಲ್ವಾ?
ತುಂಬ ಸೀರಿಯಸ್ ಆಗಿ ತಗೊಂಡಿದೆ. ಆದರೆ ನಮ್ಮ ಯಂಗ್ಸ್ಟರ್ ಸೀರಿಯಸ್ ಆಗಿ ತಗೋಬೇಕು. ಯಾವನೋ ಒಬ್ಬ ದಮ್ ಹೊಡಿತಿದ್ನಂತೆ. ಯಾಕೋ ದಮ್ ಹೊಡಿತಿದ್ಯಾ ಅಂದರೆ, ಸರ್ ದೊಡ್ಡವ್ರು ಹೇಳಿಲ್ವಾ ಕೆಟ್ಟ ವಸ್ತುಗಳು ಸುಟ್ಟಾಕು ಅಂತ, ಸುಟ್ಟಾಕ್ತಿದ್ದೀನಿ ಸರ್ ಅಂದಂತೆ. ಹಿಂಗೆಲ್ಲ ಸುಟ್ರೆ ಯಾರೇನು ಮಾಡೋಕ್ಕಾಗತ್ತೆ?
ಕನ್ನಡ ಹೀರೋದಲ್ಲಿ ಯಾರು ಇಷ್ಟ ಬ್ರೋ ನಿಮ್ಗೆ?
ಡಿ ಬಾಸ್, ದರ್ಶನ್ ಅಭಿಮಾನಿ ನಾವು.
ಜೈ ಜೈ ಡಿ ಬಾಸ್.
ದರ್ಶನ್ ಒಂದ್ ಸಾಂಗ್ ಹೇಳು ಬ್ರೋ.
ಸವಾಲಿಗೂ ಕವಾಲಿಗೂ ಸಯ್ಯ ಸಯ್ಯ.
ಎಂತ ದೊಡ್ಡ ತಿಕ್ಕಲು ಕುಡುಕ್ ನನ್ನ ಮಕ್ಳು. ನೀನ್ ಎಷ್ಟು ಜನ ಕೊಟ್ಟಿದ್ ನನ್ನ ಮಗನಲ್ಲ ಅವ್ನ ಅಮ್ಮ ಹುಚ್ಚಿಟಿ ಕರ್ರು ಇದು ದೇಶದಾಗೆ ಸಿಗಲ್ಲ.
ನಾಳೆ ಎಕ್ಸಾಮ್ ಅಂದ್ರೆ ಇವತ್ ರಾತ್ರಿ ಇಡೀ ಉ- ಎಲ್ಲ ಇಡೀ ಸೆಮಿಸ್ಟರ್ ನಾನು ಓದ್ ಮುಗಿಸ್ತೀನಿ. So
Not bad, not bad. Now you.
ಏನು ಎಂಟು ಗಂಟೆಗೋ ಒಂಬತ್ತು ಗಂಟೆ ಏನೋ ಎಕ್ಸಾಮು, ಎಂಟು ಗಂಟೆಗೆ ಒಬ್ಬ ಎಚ್ಚರಾಗಿದ್ದಾನೆ. ಅವನ್ ರಿಯಾಕ್ಷನ್ ನೋಡ್ಬೇಕಾಗಿತ್ತು. ಅವ್ನು ಎದ್ಬಿಟ್ಟು ಹಾ, ಹಾ. ಅಲ್ಲೇ ಬುಕ್ ಎತ್ಕೊಂಡು ಹಿಂಗೆ.